ಕಷ್ಟ ಬೀಳ್ತಿದ್ರೆ ಏನದು?
Nagamangala taluk, Mandya district, ಪಡಿವಡಕಪ್ಪ ಗ್ರಾಮದಲ್ಲಿ. ಇವ್ರು ಏನಿದ್ದಾರೆ, ಇವರು ರಾಗಿ ವ್ಯಾಪಾರ ಮಾಡಕ್ಕೆ ಬಂದಿದ್ದಾರೆ ರೈತರ ಹತ್ರವ. ಒಂದು ಕ್ವಿಂಟಲ್ಗೆ ಹದಿನಾರು ಕೆ ಜಿ ಮೋಸ ಮಾಡಿದ್ದಾರೆ. ಸುಮಾರು ಇವತ್ತು ನಮ್ಮೂರೊಳಗಡೆನೆ ಮೂವತ್ತೆ ಮೂವತ್ತಾರು ಸಾವಿರದಿಂದ ನಲ್ವತ್ತು ಸಾವಿರ ಗಂಟಲು ಬರೀ ಮೋಸನೇ ಮಾಡಿದ್ದಾರೆ. ಯಾರಿಗೆ ಅಂತಾನೆ ನಮ್ಮ ಊರಿನ ಯುವಕ ರಘು ಅವ್ರಿಗೆ.
ಮಾತಾಡು, ಬಾರ ನೀನು ಮಾತಾಡು, ಹೇಳು, ನೀನು ಕೊಡು ಈ ಸರಿ ನಡೆದದ್ದು ಹೇಳು.
ಬೈಲಿ. ಆ ಏನಾಯ್ತು ಇದು?
ಹೇಳು, ನಿಮ್ಮ ಹೆಸರೇನಣ್ಣ?
ಬರೀ ಬರೀ, ಇಂತ ಬನ್ನಿ, ಇಂತ ಬನ್ನಿ.
ಯಾವರು?
ಮೈಸೂರು.
ಮೈಸೂರು ಬಾಬು ಅವರು ನಮ್ಮೂರಿಗೆ ರಾಗಿ ಕೊಡಲು ಬಂದಿದ್ರು.
ಹ್ಞೂ ಹ್ಞೂ
ಒಂದು ಕ್ವಿಂಟಾಲ್ಗೆ ಹದಿನಾರು ನಾನೇ ಕೊಟ್ಟಿದ್ದೀನಿ.
ನಾನೇ ಕೊಟ್ಟೆ, ನಾನೇ ಕೊಟ್ಟೆ.
ಹ್ಞೂ
ಎಂಟು ಕ್ವಿಂಟಾಲ್ ಇತ್ತು, ಅದರಲ್ಲಿ ಒಂದು ಕ್ವಿಂಟಾಲು ಹನ್ನೆರಡು ಕೆ ಜಿ ವೇರಿಯೇಷನ್ ಬಂದಿದೆ.
ಹ್ಞೂ
ಈ ನಮ್ಮೂರಲ್ಲಿ ಇವತ್ತು ಐವತ್ತು ಸಾವಿರ ರೂಪಾಯಿ ಮಾಲು ವೇರಿಯೇಷನ್ ಬಂದಿದೆ. ಯಾರು ಕೊಡಬೇಡಿ ಇವ್ರಿಗೆ.
ಹೆಂಗಣ ಮೋಸ ಮಾಡ್ತೀರಾ ನೀವು? ಇತ್ತ ಬನ್ನಿ ಒಂದು ಸ್ವಲ್ಪ.
ಸ್ಕೇಲ್ ಯಾವ ಥರ ಮೋಸ ಕೇಳು ಅಲ್ಲಿ.
ಹಾಂ, ಸ್ಕೇಲ್ ಹೆಂಗೆ ನೀವು ಒಂದು ಬಟ್ಟಲ್ಲಿ ಒಂದು ಕರ್ನಾಟಕ ಸ ಇದು ಗೌರ್ಮೆಂಟ್ ಸೀಲ್ ಅಂತ ಇರ್ತದೆ,
ಇವ್ರ
ಮೋಸ ಮಾಡಿಲ್ಲ ಅಣ್ಣ, ಬಟ್ಟಲ್ಲಿ ಸೀಲ್ ಹಾಕಿಸ್ಬೇಕು.
ಗೌರ್ಮೆಂಟ್ ಸ್ಕೀ ಸೀಲ್ ಅಂತ ಇರ್ತದೆ. ನೀವು ಸೀಲ್ ಒಂದೇ ಒಂಚೂರಿಲ್ಲ. ಹಾಂ, ಸೀಲ್ ವರ್ಷಕ್ಕೆ ಒಂದ್ಸತಿ ಚೇಂಜ್ ಆಗಬೇಕು ಗೌರ್ಮೆಂಟ್ ಸೀಲು.
ಸೀಲ್ ಹಾಕ್ಸೋದು ಹೆಂಗ್ ಮೋಸ ಮಾಡಕ್ ಬಂದ್ರೆ?
ಮತ್ತೆ ಇವರು ವರ್ಷಕ್ಕೆ ಒಂದೊಂದ್ಸಲಿ ಸೀಲು ಚೇಂಜ್ ಆಗ್ಬೇಕು.
ಹಾಂ,
ಯಾವ ಸ್ಕೀಲ್ ಸೇಲು ಏನು ಇಲ್ಲ ಅನ್ನು, ಸೀಲು ಗೀಲು ಏನೂ ಇಲ್ಲ.
ಇವರು ಆಲೇ ಮೂರು ವರ್ಷದಿಂದ ಯಾವುದೋ ಸೀಲು ಇಲ್ಲ, ಏನೂ ಇಲ್ಲ. ತುಂಬಾ ಮೋಸ ಮಾಡ್ತಾರೆ ಇವರು. ಇವ್ರಿಗೆ ಯಾರು ಕೊಡಬೇಡಿ ರೈತರು, ಇವ್ರಿಗೆ ಭತ್ತ ರಾಗಿ ಯಾರು ಒಬ್ರು ಕೊಡಬೇಡಿ.
ಬರೀ ನಮ್ಮೂರಲ್ಲೇ ಸುಮಾರು ಮೋಸ ಮಾಡಿದ್ದಾರೆ ಒಂದು ದಿನಕ್ಕೆ. ಇಷ್ಟು ದಿನ ಎಷ್ಟು ದಿನದಿಂದ ಮಾಡ್ತಿದ್ದೀರಾ ನೀವು ವ್ಯಾಪಾರಗಳನ್ನ? ಎಷ್ಟು ಜನಕ್ಕೆ ಮೋಸ ಮಾಡಿದ್ದೀರಾ ನೀವೆಲ್ಲ?
ಇವ್ರು ಇಪ್ಪತ್ತು ವರ್ಷದಿಂದ ಮಾಡ್ತಾರೆ,
ಹಾಂ,
ಅಲ್ಲಿ ಹೇಳ, ಅಲ್ಲಿ
ಇವತ್ತೆಲ್ಲ ಮಾಡ್ತಾ ಇರೋದು.
ಏನಣ್ಣ ಮೋಸ?
ಅಲ್ಲಿ ಹೇಳಲ್ಲಿ
ಎಲ್ಲಾರ್ಗು ಮೋಸ ಇಲ್ಲ.
ಮೋಸ ಒಬ್ರು ಮೋಸ ಮಾಡಿದೀರಾ ಅಂತ ಅಂದ್ರೆ ಎಲ್ಲ ರೈತರು ಮೋಸ ಮಾಡಿದೀರಾ ನೀವು. ಮೋಸ ಮಾಡ್ದೇನೆ ಮೋಸ ಕಲ್ತೀರಾ ನೀವು ನೀವು ಆ
ಜ- ಜನ ಎಲ್ಲ ಸೇರ್ಸಿ, ಇಲ್ಲ ಜನ ಎಲ್ಲ ವಿಡಿಯೋ ಮಾಡಲ್ಲ, ಜನನು ಸೇರ್ಸಂಗೆ ಫುಲ್ ಎಲ್ಲಾನು ಸೇರ್ಸಿ ಮಾಡ.
ಎಲ್ಲ ಎಲ್ಲಾರು ಮಾಡು. ಓ, ನೀ ಮಾತಾಡ್ಬೇಡ ಸುಮ್ನಿರೇ ನೀನು. ಅಯ್ಯೋ, ಯಾಕೆ ಮಾತಾಡ?
ಆ ಆಯ್ತು ಬುಡಿ ಅಣ್ಣ ಅಂತಾರೆ.
ಆಯ್ತು ಬಿಡಿ ಅಣ್ಣ ಈಗ.
ಒಬ್ರು ಮೋಸ ಮಾಡಿ ಎಲ್ಲರಿಗೂ ಮೋಸ ಮಾಡಿದಿ ನೀನು. ಬರೀ ಐವತ್ತು ಸಾವಿರ ನಿಂಗೆ ದಂಡ ಹಾಕೋದಲ್ಲ, ನಿಂಗೆ ಬೇರೆ ಊರಾಗಿ ನಾಯಿ ಹೊಡೆದ ಹೊಡೆದ್ಬಿಟ್ಟಿರೋ ನಿಂಗೆ.
ಅಲ್ಲ ಇರ್ಲಿ, ಇವನ್ ನಿಂತ ಐವತ್ತು ಸಾವಿರ ಇಸ್ಕೊಂಡ್ಬಿಟ್ಟು ನಾವು ರಾಗಿ ಕೊಡ್ದೇನೆ ಕಳ್ಸ್ಬಿಟ್ಟಿದ್ರೆ ನೀನ್ ಸುಮ್ಮನೆ ಇಸ್ಕೊಯ್ತಿದ್ದ, ಹೊಡ್ಕೊಯ್ತಿದ್ದ.
ಆ
ಕರ್ನಾಟಕನ ತುಂದು ತಂದಿ ತುಂಬಿಡುವೆ ಇಲ್ಲಿಗೆ. ಹೆಂಗ್ ಮೋಸ ಮಾಡಿದ್ರಿ ನೀವು? ಯಾವ ತರ ಮೋಸ ಮಾಡಿ ದುಡ್ಡು ಇಸ್ಕೊಂಡು ಯಾಕೆ ರಾಗಿ ಕೊಟ್ಟಿಲ್ಲ ಅಂತ ಸುಮ್ಬಿಡ್ತೀರ ನೀವು? ಆ ನಮ್ಮ ಈಗ ನಾ ಮಾತ್ರ ಸುಮ್ಮಿರೋಣ ಅಂತ ನೀನಂತೀಯ. ಈಗ ನಾವು ನೀನು ಹಂಗ್ ಮಾಡೋದಕ್ಕೆ ಈಗ ಬಡವ್ರ ಬಗ್ರಲ್ಲ
ಓ, ನಿನ್ಗೆ ಯಾಕೆ ಹೊಡೆದಿ? ಬಂದು ಇಲ್ಲಿ ಮಾತಾಡಿ. ಇವನು ಇಡೀ ಫಸ್ಟ್ ಇವನ ಇವನು ಇವನು ಮಕರನು.
ಅಲ್ಲ, ರೈತರ ಕಷ್ಟ
ಅವ್ರ ಮಾವನಂತೆ, ಅವ್ರ ಮಾವನು ಕಣ ಯಾರೋ ಯಾರಾಗ್ಲ ನಮ್ಗೇನು
ಹಾ, ಇವನ್ ದೊಡ್ಡ ಕದಿಮ ಇವನು.
ಬರೀ ನಿಮ್ ಫ್ಯೂಚರ್ ಮಾತ್ರ ನೋಡ್ತೀರಾ ಅಣ್ಣ, ಫ್ಯೂಚರ್ ಕಾರಣ ವಿಡಿಯೋ ಮಾಡ್ಬೇಡ ಅಂತ ಹೇಳ್ತೀರಾ. ನಿಮ್ಮ ಒಬ್ರಿಂದ ರೈತರು ಬೀದಿಗೆ ಬರ್ತಾರೆ, ರೈತರು ಕಷ್ಟ ಬಿದ್ದು ಬೆಳ್ದಿರಲ್ಲ, ಹಾಳಾಗೋಗ್ಬಿಡ್ಲಾ?
ಅಣ್ಣ, ನಾನು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ದೀನಿ.
ತಪ್ಪು ಮಾಡ್ದೆ ಹೆಂಗ್ ಕೊಡ್ತಾ ಇದೀಯ ದುಡ್ಡನ್ನ?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಹೇಳ್ತೀನಿ.
ತಪ್ಪು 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 ಮಾಡ್ದೆ ಹೆಂಗ್ ಕೊಡ್ತೀಯ ದುಡ್ಡನ್ನ? ಹಾ, ದುಡ್ಡು ಹೆಂಗ್ ಕೊಟ್ಟಿದ್ದೀಯ ನೀನು?
ಈಗ ರಾಗಿ ತೂಕ ಮಾಡ್ಬಿಡು, ನಮ್ ದುಡ್ಡೇ ಬೇಡ.
ಹಾ
ಈಗ ಅದು ಬೇಡ.
ಆ ಹಾ
ಬಿಡಿ ಅಣ್ಣ ಈಗ.
ಈಗ ಒಂದ್ ಎಲ್ಲಾರ್ಗು ಒಂದ್ ಕ್ವಿಂಟಲ್ಗೆ ಹನ್ನೆರಡು ಕೆಜಿ ಹೆಚ್ಚಿಗೆ ಎಕ್ಸ್ಟ್ರಾ, ಹದಿನಾರು ಕೆಜಿ ಹಂಗೆ ಎಕ್ಸ್ಟ್ರಾ ಸೇರ್ಸ್ಕೊಟ್ಟ.
ಹಾ ಹಾ ಏನ್ ದುಡ್ಡು ಹೆಚ್ಚಾಗೈತಾ ನಿನ್ಗೆ?
ಹಾ
ಇವ್
ಪೆಂಟ್ ಮಾಡಿ ಕುತ್ಕೊಂಡು
ಅದೇಂಗ್ ಕೊಟ್ಬಿಟ್ಟೆ ನೀನು? ತಪ್ಪು ಮಾಡ್ದೆ ತಪ್ಪು ಮಾಡ್ದೆ ಹೆಂಗ್
ತಿರ್ಗಾ ಯಾಕೆ ಹೆಂಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟೆ ನೀನ್ ತಪ್ಪು
ಪೆಂಟ್ ಮಾಡ್ತಾ
ಕೊಟ್ಬಿಟ್ಟೆ ದುಡ್ಡನ್ನ?
ಮಾಡ್ದಯ್ಯ?
ಮೂವತ್ತಾರು ಸಾವಿರನೇ
ಇದೀಯ ದುಡ್ಡ, ಏನ್ ದಾನ ಮಾಡ್ತಾ ಇದೀಯ ನೀನು?
ಹಾ, ಹೆಂಗ್ ಸೇ ಒಂದ್ ತಿರ್ಗಾ ಒಂದ್ ಕ್ವಿಂಟಲ್ ಹನ್ನೆರಡು ಹದಿನಾರು ಕೆಜಿ ಹಂಗೆ ಎಕ್ಸ್ಟ್ರಾ ಸೇರ್ ದುಡ್ಡು ಕೊಟ್ಟೆ, ನೀನ್ ಮೋಸ ಮಾಡ್ದಯ್ಯ.
ನೀನ್ ಏನಾರ ಏನ್ ದುಡ್ಡ ಪೆಂಟ್ ಮಾಡಿ ದಾನ ಮಾಡ್ತಾ ಇದ್ರೆ ಓಕೆ ಅಂತ ನಾನು. ನೀನು ನಮ್ಮಂತ ಇರ್ತಾನೆ, ಕಷ್ಟಪಟ್ಟು ಸಂಪಾದನೆ ಮಾಡ್ತಿತ್ತಾನೆ ನೀನುವೆ.
ನಿಂಗೆ ಪುಕ್ಸಟ್ಟೆ ದುಡ್ಡು ಬರ್ತದೆ ನಿಂಗೆ ಎಲ್ಲಾರು?
ಇಡೀ ನಮ್ಮ ಮಂಡ್ಯ ಇಲ್ಲಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವ್ರ ಮಕ ನೋಡ್ಕೊಳ್ಳಿ, ಯಾರಿಗೂ ರಾಗಿ ಭತ್ತ ರೈತರು ನೋಡ್ಕೊಡಿ ಮಾತ್ರ,
ಈ ಕಡೆ ಕೇಳ್ಸೋಣ ಮಕ್ಕಳಲ್ಲಿ ಕ್ಲಿಯರ್ ಆಗಿ.
ಇತ್ತ ಬನ್ನಿ, ಇತ್ತ ಬನ್ನಿ.
ಮಕ ಕ್ಲೀನಾಗಿ ನೋಡ್ಕೊಳ್ಳಿ, ಇವ್ರ ಮಕ ನೋಡ್ಕೊಳ್ಳಿ ಮಾತ್ರ.
ಅವ್ರ ಮೂರ್ ಜನ
ನೋಡ್ಕೊಳ್ಳಿ, ಗಾಡಿ ನಂಬರ್ ನೋಡ್ಕೊಳ್ಳಿ ಮಾತ್ರ ಫುಲ್ ನೋಡ್ಕೊ ಕೊಡಿ ಮಾತ್ರ. ದೊಡ್ಡ ಕಳ್ರಿ ಇವರು.
ಇವರೆಲ್ಲ ಒಂದೇ ಗ್ಯಾಂಗು. ಇವರು ಇವರು ಈ ಅಪ್ಪನು ಮೇನ್ ಇವನು, ಈ ಅಪ್ಪನು ಫುಲ್ ಮೇನ್ ಇವನು.
ಇಲ್ಲಿ ಇಲ್ಲಿ ಹಿಂದೆ ಹಿಂದೆ ಬಾ ನೋಡಿಲಿ ಎದ್ದು ಬಿಟ್ಟದಲ್ಲ ಅತ್ತಾಗೆ.
ಇವ್ರು ಇವ್ರು ಡ್ರೈವರ್ ಇವರು.
ಇವನು ಗಾಡಿ ಅವ್ರು ಹೋದ್ರೆ ಇವ್ನು ಹಿಂದ್ಗುಡಿಂದ ಓಡ್ಸೋದು, ಪಾರ್ಸಲ್ ಮಾಡೋದು, ಗಾಡಿ ಓಡೋಗೋದು ಇವನು.
ಹಾ
ಇವ್ರು ಅಲ್ದ ಅಲ್ದೆ ಇವ್ರ ಗ್ರೂಪ್ ಒಂದು ಹದಿನೈದು ಜನ ಗ್ರೂಪ್ ಇದೆ. ಇವ್ರು ಇದೇ ಒಂದು ಗ್ರೂಪ್, ಇವ್ರು ಮೋಸ ಮಾಡಿದ ಒಂದು ಗ್ರೂಪ್ ಐತೆ ನೋಡ್ಕೊಳ್ಳಿ. ಇವ್ರೆಲ್ಲರೂ ಮಕ ನೋಡ್ಕೊಳ್ಳಿ ಕ್ಲೀನ್ ಆಗಿ, ಗಾಡಿ ನಂಬರ್ ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಯಾರು ರೈತರುಗಳು ರಾಗಿ ಭತ್ತ ಕೊಡೋರು ಮಾತ್ರ.
ತೂಕ ಮಾಡ್ಕೊಡಿ, ಯಾರೇ ಕೊಟ್ರು ತೂಕ ಮಾಡ್ಕೊಡಿ.
ಹಾ
ನೋಡ್ರಿ, ಕೊಡ್ರಿ ದುಡ್ಡನ್ನ. ಅದ್ ಹೆಂಗ್ ಕೊಡ್ತೀರಾ ಹೇಳ್ಬಿಟ್ಟೆ ಕೊಡ್ರಿ, ಹಿಂಗ್ ಮೋಸ ಆಗೈತೆ ಅಂತ.
ಅತ್ತ ಮುಟ್ಟದ ನೋಡಿ ಇನ್ನೊಬ್ಬ ಅವ್ನು ಬಿಡ್ಬೇಡಿ ಇವನು.
ಲೈಟ್ ಅಪ್ ಮಾಡ, ಲೈಟ್ ಅಪ್ ಮಾಡ, ಲೈಟ್ ಅಪ್ ಮಾಡು, ಲೈಟ್ ಅಪ್ ಮಾಡ.
ಈಸ್ಕೊ ಈಸ್ಕೊ ನೀನೇ ಈಸ್ಕೊ ನೀನೇ ಈಸ್ಕೊ ಈಸ್ಕೋ ಇಲ್ಲ ಈಸ್ಕೊ
ಇಲ್ಲ
ಯಾರಿದು ನೀನು ಯಾರಿದ್ರೆ
ಈಸ್ ಮಡ್ಗ ಅಲ್ಲಿ, ಈಸ್ ಮಡ್ಗ ಅಲ್ಲಿ, ಈಸ್ ಮಡ್ಗ ಅಲ್ಲಿ.
ನೀ ಏನು ಕೊಡ್ತಾ ಇದೀಯಪ್ಪ?
ಹಾ ಅದಕ್ಕೆ
ಹಾ, ಮೋಸ ಆಗೈತೆ ಅಂತ ದಂಡ ಹಾಕಿದ್ರು, ಅದಕ್ಕೆ ಕೊಡ್ತಾ ಇದ್ದೀನಿ.
ಊರ್
ಮೋಸ ಆಗೈತಲ್ಲ, ಮೋಸ ಆಗೋಗೈತೆ, ಮೋಸ ಆಗೈತಲ್ಲ.
ಊರವ್ರು ದಂಡ ಊರವ್ರು ದಂಡ ಕೊಟ್ಟ ಕೊಡ್ತೇವೆ ಅಂತ ಹೇಳು ಅಷ್ಟೇ.
ಅಲ್ಲೆಲ್ಲ ಇನ್ನೊಬ್ಬ ಇದ್ದ ಅವನು ಹಿಡಿ ಅವನ
ಲೆಕ್ಕ ಹಾಕೊಳ್ಳಿ.
ಎಲ್ಲ ಅವನು ದೇವ್ರ ಅವನು ಹಿಡಿಯಲ್ಲ ಎದ್ಬಿಟ್ಟತೆಗೆ.
ಎಲ್ರು ಕಳ್ರೆ, ಇಲ್ಲಿ ಎಲ್ಲಿ ಬರ್ತಾರೆ ಮುಂದಕ್ಕೆ?
ಅಣ್ಣ ಇಲ್ಲಿ ಇಲ್ಲಿ ಗಾಡಿ ನಂಬರು ಇದು ಮಾಡು, ಇಡೀ ಎಲ್ಲ ನನ್ನ ಮಾಲೆನೇ ಇದು ಬಿಟ್ಟು
ಹಾಕಿದೀನಿ
ಮಾಲ್ ಮಾಲ್ ವಿಡಿಯೋ ಮಾಡು, ಮಾಲ್ ವಿಡಿಯೋ ಮಾಡು.
ಇಡೀ ರಾಗಿ ಇಡೇ ಮಾಡು, ಇಡೀ ಮಾಡು. ಅದನ್ನ
ನೋಡ್ರಿ, ಇವು ಒಂದೊಂದು ಕ್ವಿಂಟಲ್ ಬರ್ತವೆ, ಎಕ್ಸ್ಟ್ರಾ ಹತ್ತತ್ತು ಕೆ ಜಿ ಹದಿನಾರು ಕೆ ಜಿ ಎಕ್ಸ್ಟ್ರಾ ಬರ್ತವೆ. ಇದೆಲ್ಲ ಫುಲ್ ಮಾಲೆ, ಇದು ರಾಗಿನೇ. ಮುಂದೆ ಇದ್ರಲ್ಲಿ ಇಲ್ಲ ಅಂತಂದ್ರೆ ಒಂದು ಲಕ್ಷ ಆದಾಯ ಎಕ್ಸ್ಟ್ರಾ ದುಡ್ಡು ಬರ್ತದೆ ಇವ್ರಿಗೆ. ಮೋಸ ಮಾಡಿರೋ ದುಡ್ಡೇ ಒಂದು ಲಕ್ಷ ಎಕ್ಸ್ಟ್ರಾ ಐತೆ. ಬರೀ ಐವತ್ತು ಸಾವಿರ ಮಾತ್ರ ಕೊಡ್ತಿದಾರೆ.
ಐವತ್ತದ.
ಇನ್ನೊಂದ್ಸತಿ ಎಲ್ಲೂ ಮಾಡಕ್ ಹೋಗ್ಬೇಡ್ರಿ ಈ ತರವ.
ಇಲ್ಲ ಅಣ್ಣ, ಮಾಡಲ್ಲ. ಬೇಕಾದ್ರೆ ಶನಿವಾರ ಬಂದು ನಿಮ್ಮೂರಲ್ಲೇ ರಾಗಿ ತುಂಬ್ತೀನಿ ನಾನು, ಸರಿನಾ?
ತುಂಬ್ರಿ ಒಳ್ಳೇದು, ಮೋಸ ಮಾಡಿ ತುಂಬೇಡ್ರಿ ನೀವು,
ನಾನು ಹೇಳ್ತಾ ಇದೀನಲ್ಲ, ನಿಮ್ಮೂರಿಗೆ ಬಂದು ಶನಿವಾರ ರಾಗಿ ತುಂಬ್ತೀನಿ.
ಮೋಸ ಮಾಡಿ ತುಂಬೇಡ್ರಿ.
ನಿಮ್ಗೆ ಅಷ್ಟು ನಂಬಿಕೆ ಕೊಟ್ಬಿಟ್ಟು ಹೋಯ್ತಾ ಇದ್ದೀನಿ.
ಪಕ್ಕ ಬಂದೆ ಶನಿವಾರ
ಬರ್ತೀನಿ ಅಣ್ಣ, ಬರ್ತೀನಿ ನೋಡಿ, ನಿಮ್ಗೆ ಗೊತ್ತಿದೆ. ಬೀಗ ಕೊಡಿ ಅಣ್ಣ.
ಬಂದ್ ತಗೋ, ನೂರು ರೂಪಾಯಿ ಕಮ್ಮಿ ತಗೋ, ನಿನ್ ಬೀಗ ಬೇಡ.
ತಗೋ ಅಣ್ಣ, ನಾನು ಹೇಳ್ತಾ ಇಲ್ವಾ, ನಾನು ವ್ಯಾಪಾರ ಮಾಡ್ತೀನಿ, ಮಾಡಲ್ಲ ಅಂತ ಇಲ್ಲ.
ಎರಡಿಲ್ಲೇ ಇಲ್ಲೇ ನಿಮ್ಗೆ ಒಡೆಯೋದಾಗಿದ್ರೆ ಬೇರೆ
ನಾನು ಮೋಸ ಮಾಡಿ ಮಾಡಿದೀನಿ ಅಂತ.
ಹಣ ಬೇರೆ ಊರಲ್ಲಾಗಿದ್ರೆ ಕತೆನೇ ಬೇರೆ ಇರ್ತಿತ್ತು ನಿಮ್ಗೆ.
ಮರ್ಯಾದಿನಲ್ಲ ಒಡೆಯೋದು.
ಪಕ್ಕದ ಊರಲ್ಲಿ ಮೂರ್ ಲಕ್ಷ ದಂಡ ಹಾಕೋರೆ,
ಈಗ ಶನಿವಾರ ಶನಿವಾರ ಬಂದು ನಿಮ್ಮೂರಲ್ಲೇ ರಾಗಿ ತುಂಬ್ತೀನಿ ನಾನು, ನೋಡಿ ನಿಮ್ಗೆ ಗೊತ್ತಾಯ್ತದೆ.
ಪಕ್ಕದ ಊರಲ್ಲಿ ಮೂರ್ ಲಕ್ಷ ದಂಡ ಹಾಕೋರೆ ನಿಮ್ಗೆ. ಹೋಗ್ಲಿ ಅಂತ ಐವತ್ ಸಾವಿರ ಮಾತ್ರ ಹಾಕಿರೋದು.
ಸರಿ ಸೈಡ್ ಬಿಡು ಹೋಗ್ಲಿ.
ಹೋಗ್ಲಿ, ನೀನ್ ಇಲ್ಲೇನೆ ಅಲ್ವಾ ನೀನು? ಇಲ್ಲೇನೆ ಅಲ್ ಇಲ್ಲೇನೆ ಅಲ್ವಾ ನೀನು? ಹೋಗ್ಲಿ, ನಮ್ ಬಿಟ್ಟಾಕ ನಮ್ಮನ್ನ ಐದು ಸಾವಿರ ಹೋದ್ ಹೋಯ್ತದೆ, ನನ್ ಬಿಟ್ಟಾಕ್ಬಿಡು. ಇವ್ರು ಅವ್ರಿಗೆಲ್ಲ ಅವ್ರಿಗೆಲ್ಲ ಅವ್ರಿಗೆ ಏನ್ ಮಾಡಿ ನೀನ್ ಕೊಟ್ಟಿಯಾ?
ಅವ್ರ ಎಲ್ಲಾರು ಎಲ್ಲಾರ್ದು ಲೋಡ್ ಆಗೋದು, ಎಲ್ಲಾರು ಇಳಿಸ್ಬಿಟ್ಟು ತೂಗಾಕ್ಸ್ರಿ.
ನೀನ್ ಕೊಟ್ಟಿಯಾ? ನೀನು ಮಾತಾಡ್ತಿದ್ಯಲ್ಲ ಯಾರ ಪರವಾಗಿ? ನೀನು ನಿಂಗೇನೋ ಒಂದ್ ದಿವಸಕ್ಕೆ ಮೂರ್ ಸಾವಿರ ನಾಲ್ಕು ಸಾವಿರ ಕೊಡ್ತಾರೆ, ಇಸ್ಕೊ ಮಡಿಕೋತಿದ್ದಿ.
ಎಲ್ಲಾರು ತೂಕ ಎಲ್ಲಾರು ಇಳಿಸು ರಾಗಿ.
ಹಾ ಈಗ ಐದು ಸಾವಿರ ಅಂತಂದ್ರೆ ಇನ್ನೆಲ್ಲ ಎಷ್ಟು?
ಏ ಇಲ್ಲಿ ಕಣಲ್ಲ.
ಇರ್ತದಲ್ಲಿ.
ಅಕಾರ್ಡಿಂಗ್ ಟು ರೂಲ್ ಪ್ರಕಾರ ತಹಸೀಲ್ದಾರ್ ಆಫೀಸಲ್ಲಿ ವರ್ಷ ವರ್ಷ ಸೀಲ್ ಹೊಡ್ಸ್ಬೇಕು ಇವರು. ಸೀಲ್ ಹೊಡ್ಸಿಲ್ಲ, ಇದು ಫಸ್ಟ್ನೇ ತಪ್ಪು.
ಇದು ಯಾವ್ದಣ್ಣ, ಯಾವ ಸೀಲ್ ಇದೆ? ಎಷ್ಟನೇ ತಿಂಗಳಲ್ಲಿ, ಎಷ್ಟನೇ ವರ್ಷ?
ಎಲ್ಲಿ ಹೊಡ್ಸಿದಾರಣ್ಣ? ಇಪ್ಪತ್ತು
ಎಲ್ಲ ಕಿತ್ತೋಗೋದ ಅಲ್ಲಿ. ಇಲಾಖೆ ಇಲ್ಲ ಇಲ್ಲಿ, ಎಲ್ಲ ಕೆಚ್ಚಾಕ್ ಬರಲ್ಲ ಇಲ್ಲಿ, ಕೆಚ್ಚಾಕ್ ಬರಲ್ಲ ಇಲ್ಲಿ, ಕೆಚ್ಚಾಕ್ ಬರಲ್ಲ. ಹಿಡ್ಕೊಳ್ಳೋದು ಸೀರೆ ಹಿಡ್ಕೊಳ್ಳೋದನ್ನ.
ನಾವು ದಡ್ರು ಗೊತ್ತಾಗ್ಲಿಲ್ಲ. ಇವನ್ ತೂಕಾಕ್ ಮಾಡಿದ್ರೆ ತಾನೇ ಸಿಗಾಕೊಂಡಿದ್ದು. ಒಂದ್ ಕ್ವಿಂಟಲ್ ಹನ್ನೆರಡು
ಇವಂದ ಬಿತ್ರಿ ಪಂಚ, ಇವಂದ ನಿಮ್ ಬ್ರೋಕರ್ ಇವನು.
ಅವ್ನ್ ತಲೆ ಕೆಟ್ಟೋಗಿದ್ದಾನೆ ಒಂದ್ ಮೂಟೆ ಬಿಟ್ಕೊಳಕ್ಕೆ. ಕಷ್ಟಪಟ್ಟು ಬೆಳೆದಿರೋನು.
ಇವಾಗ ಕ್ವಿಂಟಲ್ ಮೇಲೆ ಎಲ್ಲರಿಗೂ ಕೊಟ್ಬಿಡು ಅಂತ
ಒಂದ್ ಕ್ವಿಂಟಲ್ ಹನ್ನೆರಡು ಕೆಜಿ ಬಂದಿರೋದು. ಹತ್ತು ಕೆಜಿ ಆಗಿದ್ರೆ ಬೇಡಕ್ಕೆ ಬೇಡ, ಇಪ್ಪತ್ತು ಕೆಜಿನೂ ಬೇಡ.
ಹತ್ತು ಕೆಜಿ ಬಿಡು, ವೇರಿಯೇಷನ್ ಹೋಯ್ತದೆ ಬಿಡು.
ಇಪ್ಪತ್ತೇ ಕ್ವಿಂಟಲ್, ಒಂದ್ ಕ್ವಿಂಟಲ್ ಹನ್ನೆರಡು ಕೆಜಿ, ಐದು ಸಾವಿರ ದುಡ್ಡು.
ಎಲ್ಲ ಎಲ್ಲ ಕವಲೆಯಿಂದ ಹೊಡೆದಾರ ಕಣು, ಎಲ್ಲ ಕವಲೆಯಿಂದ ಹೊಡೆದವ್ರು ನೀರ, ಎಲ್ಲ ಕವಲೆಯಿಂದ ಹೊಡೆದವ್ರು ನೀರ.
ಇಳಿಸ್ತೀನಿ ಇರೋಣ, ನಾನು ಇಳಿಸ್ಕೊಡ್ತೀನಿ. ನೀನು ಟೆನ್ಷನ್ ತಗೋಬೇಡ, ವಿಡಿಯೋ ತಗೋಣ. ಮಾಡಿದ್ರೆ
ಮಾಡಿರದ ಮೋಸ, ತಗೊಳ್ಳೋದು ಏನು ತಪ್ಪೇನಿಲ್ಲ. ಮಾಡಿರದ ಮೋಸ, ಮಾಡಿರದ ಮೋಸ, ತಗೊಳ್ಳೋದು ಏನು ತಪ್ಪಿಲ್ಲ ಅಲ್ಲಿ.
ಅಲ್ಲಿ ದೊಡ್ಡ
ನೀನ್ ಮೋಸ ಮಾಡಿದ್ಯೋ ಇಲ್ಲೋ, ಜಗತ್ತಿ ಹೊಡೆದು ಎಲ್ಲ ಗೊತ್ತಾಗುತ್ತೆ ಇಲ್ಲಿ, ನಾಳಿಕೆ ಬರುತ್ತೆ ನೋಡ್ಕೊಳ್ಳ ಮಾಡ್ ನೀನು. ಮತ್ತೆ ಬರುತ್ತೆ ಬರುತ್ತೆ.
ನ್ಯಾಯ ಅಲ್ಲಿ ತಪ್ಪು, ಕಳ್ಳರಿಗೆ ನ್ಯಾಯ ಏನು ಬೇಕಾಗಿಲ್ಲ ಅಲ್ಲಿ, ನ್ಯಾಯ ಇಲ್ಲೇ ಬರ್ಲಿ.
ಇಲ್ಲ ಸೀಲ್ ನೀನು
ಸೀಲ್ ಬಟ್ಗೆ ಹೊಡ್ತಾ ಇಲ್ಲ ಅಣ್ಣ.
ಯಾಕ್
ಪ್ರಕಾರ ಬರ್ತೀನಿ. ಗೌರ್ಮೆಂಟ್ ಅವರು ವರ್ಷಕ್ಕೊಂದ್ಸರಿ ಸೀಲ್ ಹೊಡ್ಸ್ಬೇಕು, ಹೊಡ್ಸಂಗಿಲ್ಲ ಹೇಳು. ತಹಸೀಲ್ದಾರ್ ಆಫೀಸಲ್ಲಿ ಹೊಡ್ಸಂಗಿಲ್ವಾ?
ನಾವು
ಹೊಡ್ಸಂಗಿಲ್ವಾ?
ಆ, ಹಂಗಾದ್ರೆ ರೈತ ಹೆಂಗಾರ ಹೊಡ್ಸ್ಕೊಂಡು ಹೋಗ್ಲಿ ಅಂತಾನ?
ಎಲ್ಲಿ ಕಮ್ಮಿ ಬತ್ತೈತೆ ಅಣ್ಣ?
ಕಮ್ಮಿ ಬರ್ತದಲ್ಲ.
ಸ್ಕೇಲಲ್ಲಿ ಸರಿಯಾಗೈತಲ್ಲ.
ಅಲ್ಲ ಗುರು, ಒಂದ್ ಕೆಜಿ ಎರಡು ಕೆಜಿ ಕಡಿಮೆ ಬರ್ಲಿ ಅದು ಸೀಲ್ ಯಾಕೆ ಕೊಡ್ಸಿಲ್ಲ ನೀನು?
ಈ ಕಡೆಗೆ ಬಾರಣ, ನೀನು ಅಲ್ಲೋಗ್ಬೇಡ.
ರಾಗಿ ಜಾಸ್ತಿ ಬಂದ್ರೆ.
ಇಲ್ಲಿ ತುಟಿ ಮೇಲೆ ಯಾರು ಜೇನುತುಪ್ಪ ಸವರ್ಬೇಡ್ರಿ, ಯಾರು ಜೇನುತುಪ್ಪ ಸವರ್ಬೇಡ್ರಿ, ಹೇಳ್ತೀನಿ. ಪ್ರಾಣ ತೆಗಿಬೇಕು, ಇವು ಪ್ರಾಣ ತೆಗಿಯೋ ಕೆಲಸನೇ ಮಾಡಿದವರು. ಒಬ್ಬ ರೈತನ ಪ್ರಾಣ ತೆಗಿತಾನೆ ಹೋಗಿ ಅವನು, ಹಂಗೆ ಬಿಟ್ಟಿ ಅವನ. ಏ ಅವೆಲ್ಲ ಆಗೈತೆ ಬಿಡ್ಲಾ. ಯಾ
ಬೇರೆ ಕಡೆ
ಏ ಯಾರ ಐವತ್ ಸಾವಿರ ಯಾವ ಕೈ ಗಾಡಿ ಸೀಜ್ ಮಾಡ್ಸಿಲ್ಲ, ಸುಮ್ಮನೆ ಆಗಿದಾಗ್ಲೇ.
ಮಾಡ್ಬಿಟ್ಟಿದ್ದೆ, ಕೊಟ್ಬಿಟ್ಟು ಹೋಗಿ ತಗೊಂಡು
ಮಾಡೇ ಇದೆಯೋ ಇಲ್ಲ ಮಾಡೇ ಇಲ್ವೋ ನಮಗ್ ಗೊತ್ತಿಲ್ಲ, ಅದು ಮಾಡೋದೇ ಅನ್ನೋದು
ಅವ್ರದ್ದು ಅನ್ಯಾಯ ಬೇಡ, ಕೇಳ್ ತಗೊಂಡು ಬೇರೆ ತಗೊಂಡು ಹಾಕ್ರ.
ಅಷ್ಟೇ.
ಆಯ್ತು.
ಮತ್ತೆ
ಅಲ್ಲ ಅಲ್ಲಿ ಸ್ಕೇಲ್ಗೆ.
ಈಗ ನಾವು ಹಂಗ್ ಮಾತಾಡ್ಬೇಡಿ,
ಇಲ್ಲಿ ಜೇನುತುಪ್ಪ ಸಾವಿರ ಬೇಡ್ರಿ. ಹಾ
ಈಗ ಏನ್ ಮಾಡೋದಪ್ಪ ಅವನ? ಈಗ ಹೋಗಿ
ಅದೇ ಅಪ್ಪ ಜವರಪ್ಪಣ, ಓ ಜವರಪ್ಪಣ, ಮೂರ್ ಲಕ್ಷ ದುಡ್ಡು ಹೇಳ. ಯಾರು ಯಾವ್ದನು ಹಾಕೋ ಮೂರ್ ಲಕ್ಷವ. ಇನ್ನೊಂದ್ಸತಿ ಇನ್ನ ಇನ್ನೊಂದ್ಸತಿ ಎಲ್ಲಾರು ಮಾಡ್ಬೇಕಾದ್ರೆ ಇನ್ನೂರ್ ಸತಿ ಯೋಚನೆ ಮಾಡ್ಬೇಕನ. ಹಾ ನೀ ಮುಟ್ಬೇಡಕಲ್ಲ ಮಚ್ಚ, ಅಲ್ಲ ನೀ ಮುಟ್ಬೇಡಕಲ್ಲ, ನೀವು ನೀವು ಮುಟ್ಬೇಡ್ರಿ ನೀವು. ಹಾ ಇರ್ಲಿ ಹೋಗಲೇ.
ಎಷ್ಟ ನಲ್ವತ್ತು ಸಾವಿರ?
ಮಂಜೆ ಹೇಳ್ತಾವ್ರೆ ಕೇಳಿ, ಮಂಜೆ ಹೇಳ್ತಾ ಬೀರಪ್ಪನ್ ಮಂಜೆ ಏನ್ ನ್ಯಾಯ
ರಾಗಿ ಎಷ್ಟಾರ?
ಅವ್ನು ಹೇಳ್ತಾನೆ ಏನ್ ನ್ಯಾಯ ಮಾಡಿದ ಅಂತ.
ಅದ ಕರೆಕ್ಟ್ ಲೆಕ್ಕ ಹಾಕ್ಬಿಡ ರಘು, ಅದ್ಯಾಕೆ ಅದ
ರಾಗಿದ ಎಷ್ಟಾಗ್ತದೆ ಅಷ್ಟು ಲೆಕ್ಕ ಹಾಕು.
ಏನ್ ಮಾತಾಡ್ತಾ ಮಂಜೆ ಹೇಳ್ತಾನೆ.
ಮೂವತ್ತೆಂಟುವರೆ ಸಾವಿರ ಅಂತ ಕೊಡ.
ಅವ್ರದ ಕರೆಕ್ಟಾಗಿ ಅಲ್ಲಲ್ಲೇ ಡಿವೈಡ್ ಮಾಡ್ಬಿಡಪ್ಪ ರಘು.
ಇರೋ
ಏ ಅದನ್ನ ಆಮೇಲೆ ಅವ್ರಿಗೆ ಇದೇನು ಇಷ್ಟು ಇಸ್ಕೊಂಡ ಹಿಂಗೆ ಅಂತ ಅನುಮಾನ ಬರೋದ್ ಬೇಡ ಅಂತ ಬನ್ನಿ ಅಂತ ಹೇಳೋದು ಅವ್ನು.
ಓ ನಿನ್ಗೆ ಅರ್ಥ ಆಯ್ತು, ನಿಮ್ಗೆ ಅರ್ಥ ಆಗೋದಿಲ್ಲ.
ರಾಗಿ ದುಡ್ಡು ಕೊಟ್ಬಿಟ್ಟಾನೆ ಇಲ್ಲಿ ಇಲ್ಲಿದು
ಹೆಚ್ಚುವರಿ ರಾಗಿ ದುಡ್ಡು.
ರಾಗಿ ದುಡ್ಡು ಖುಷಿಯಾಗಿ ಕೊಟ್ಟ ಬಿಡು, ಎಲ್ಲಾರ್ಗು ಐವತ್ತು ಐವತ್ತು ಹೆಚ್ಚಾಗಿ ಕೊಟ್ಟಾನ.
ಇಲ್ಲಿ ಹೋಯ್ತದಲ್ಲ ಮೂವತ್ತೆಂಟೂವರೆ ಸಾವಿರ.
ಹೌದು ರಾಜ, ಇವಾಗ ಇದು ಪಂಚಾಯತ್ ಕರೆಕ್ಟಾಗಿ ಮಾತಾಡ್ರಪ್ಪ, ಅದು ಆಗಲ್ಲ.
ಏ ನಾವು ಐವತ್ತು ಸಾವಿರಕ್ಕೆಲ್ಲ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ನಾವು. ಹಾ
ನಮ್ಗೇನ್ ಯಾರಿಗೂ ಮನೆಗೆ ದುಡ್ಡು ಬೇಡ.
ಹಾ ಹೌದು, ಊರ್ಗಾಗ್ಲಿ ಊರ್ ಒಟ್ಟಿಗಾಗ್ಲಿ ಎಲ್ಲದಕ್ಕೂ. ಹಾ
ನಂಬಿನಚ್ಚಿ ಮನೆಯೊಳಗೆ ಕರ್ಕೊಂಡೋಗಿ ರಾಗಿ ಕೊಡ್ತಾರಲ್ಲ ನಿಮ್ಮ.
ಹತ್ತು ರೂಪಾಯಿ ಕಮ್ಮಿ ಇಸ್ಕೊಂಡು ನೂರು ರೂಪಾಯಿ ಕಮ್ಮಿ ಕೊಡ್ಲಿ ಬಿಡ.
ಮನೇಲಿ ಯಾರಿಂದ ಅವ್ರು ಒಬ್ರೇ ಇದ್ರು ಕೊಟ್ಟು ಕಳಿಸ್ತಾರೆ ಇವ್ರಿಗೆ ರಾಗಿ ಪಾಪ.
ನೂರು ರೂಪಾಯಿ ಕಡಿಮೆ ಕೊಟ್ರೆ ನೀನ್ ಇಸ್ಕೊಂಡೇನೋ ಬೇಡ ನಡಿಯೋ ಅಂತ ಕಳಿಸ್ತಿದ್ದಿ ಕಣೋ ನೀನು.
ಅವ್ರನ್ನೇ ತೂಕ ಅವ್ರನ್ನೇ.
ನೂರು ರೂಪಾಯಿ ಕಡಿಮೆ ಕೇಳ್ದೆ ನೀನ್ ಬೇಡಕ್ಕೆ ಬೇಡ, ನೀನ್ ಸೈಡ್ ನಡಿ ಅಂತಿದ್ದಿ.
ಹಾ,
ಹಂಗೆ ಸುಮ್ನೆ ಇರು, ಬಡ್ಕೋಬೇಡ. ಯಾಕೆ ಮಾಡ್ತಿ?
ಇಲ್ಲೂ ಇಲ್ಲೂ ಹೊಡೆದು ಇಲ್ಲಿ ಕೊಡಕ್ಕೆ
ಅಲ್ಗೊಬ್ಬೊಬ್ರು ಯಾಕೆ ಉಲ್ಟಾ ಸೀದಾ ಮಾತಾಡ್ ಸತ್ತೀರಿ? ನೂರು ರೂಪಾಯಿ ಕೊಟ್ರೆ ಯಾರು ಇಸ್ಕೊಳಲ್ಲ.
ನಮ್ ಕೈಲಿ ಬರ್ಕೋಣ ಅಂತಾರೆ ಈಗ
ರಾಕೇಣ ರಾಕೇಣ
ಐವತ್ ಸಾವಿರ.
ಹಾ ಐವತ್ತು ಸಾವಿರ ಇದು ಯಾವ ಲೆಕ್ಕಕ್ಕೆ ಮಾತಾಡ್ತಾ ಇದೀಯ ನೀನು? ಬೇಡ, ಐವತ್ತು ಸಾವಿರ ಬೇಕಾಗೇ ಇಲ್ಲ. ಐವತ್ತು ಸಾವಿರ ಬೇಡವೇ ಬೇಡ, ಐವತ್ತು ಸಾವಿರ ಬೇಡವೇ ಬೇಡ. ಹಾ ಹಾ ಈಗಲೇ ಒಂದ್ ಲಕ್ಷ ಹನ್ನೆರಡು ದುಡ್ಡು ಒಳಗಡೆ, ಹನ್ನೆರಡು ದುಡ್ಡು ಒಂದ್ ಲಕ್ಷ ಒಳಗಡೆ, ಒಂದ್ ಲಕ್ಷ ಹನ್ನೆರಡು ದುಡ್ಡು ಒಳಗಡೆ, ಈಗಲೇ ಹನ್ನೆರಡು ದುಡ್ಡು ಒಳಗಡೆ ಒಂದ್ ಲಕ್ಷ. ಓ ಮಾವ, ಈಗ್ಲೇ ಈಗಲೇ ಒಂದ್ ಲಕ್ಷದ ಹನ್ನೆರಡು ದುಡ್ಡು ಒಳಗಡೆ ಮೋಸ ದುಡ್ಡು.
ತಿರ್ಗಾ ಸುಮ್ಮನೆ ನೋಡು ನಮ್ಮ.